ಉಪಮುಖ್ಯಮಂತ್ರಿ DK Shivakumar ಬಂದಿದ್ರು. ಅವರಲ್ಲೇನೋ ಒಂದು ನಿರೀಕ್ಷೆ ಇಟ್ಟಿದ್ವಿ, ಯಾಕಂದ್ರೆ ನಮ್ಮ ಸಮುದಾಯ ಗೌಡ ಸಮುದಾಯದವರೇ, ನಮ್ಮ ಅಕ್ಕ ಕೂಡ ಗೌಡ, ನಾವು ಗೌಡ ಸಮುದಾಯದವರೇ. ಆದ್ರೆ ನಾವೊಂದು ಮನವಿಯಲ್ಲಿ ನಮ್ಮ ತಾಯಿ ಮನವಿ ಮಾಡಿದ್ರು ಅಲ್ಲಿ ಹೋಗಿ. ಆದ್ರೆ ಅವರು ಆರ್ಡರ್ ಕಾಪಿ ತನ್ನಿ ಅಂತ ಏನೋ ಗೊತ್ತಿಲ್ದಾಗೆ ಮಾಡ್ಬಿಟ್ರು. ಇದು ವಿಚಾರ ಎಲ್ಲರಿಗೂ ಇಡೀ ಕರ್ನಾಟಕಕ್ಕೂ ವ್ಯಾಪಿಸಿತ್ತು. ಆದ್ರೆ ಅವರು ಏನೋ ಗೊತ್ತಿಲ್ದಾಗೆ ಆರ್ಡರ್ ಕಾಪಿ ತಂದು ಬೆಂಗಳೂರಿಗೆ ತಂದು ಕೊಡಿ ಅಂತ ಹೇಳಿದ್ರು. ಆದ್ರೆ ಇದು ಬೆಂಗಳೂರಲ್ಲ, ಇಡೀ ನಾವು ದೆಹಲಿ ತನಕ ಹೋಗಿದ್ವಿ, ಇದು ಮೋದಿಜಿ ತನಕ ತಲುಪಿದೆ ಇದು. ಆದ್ರೆ ಯಾವ ರಾಜಕಾರಣಿಗಳು ನಮ್ಗೆ ಸಪೋರ್ಟ್ ಕೊಡ್ತಾ ಇಲ್ಲ. ನಮ್ ನಂಬಿಕೆನೆ ಹೊರಟೋಗಿದೆ ಈ ರಾಜಕಾರಣಿಗಳಿಂದಾಗಿ.
DK Shivakumar ಅವರೇ, ಕುಸುಮಾವತಿ ಅವರು ನಿಮ್ಮ ಸಮುದಾಯದ ಹೆಣ್ಣು ಮಗಳು ರೀ. ಸೌಜನ್ಯ ನಿಮ್ಮ ಸಮುದಾಯದ ಹೆಣ್ಣು ಮಗಳು. ನಿಮಗೆ ಮನವಿ ಕೊಡಬೇಕು, ನಿಮ್ಮ ಸಮುದಾಯದ ಸಮುದಾಯ ಭವನದ ಉದ್ಘಾಟನೆಗೆ ಉಪಮುಖ್ಯಮಂತ್ರಿಗಳು ಬರ್ತಾರೆ ಅಂತಂದಾಗ ಅದನ್ನ ಮನವಿ ಕೊಡಬೇಕು ಅಂತ ಬಂದಾಗ ಆ ಮನವಿಯನ್ನ ಈಸ್ಕೊಂಡು ಅದು ಏನಾಗಿದೆ ಕೋರ್ಟ್ ರಿಪೋರ್ಟ್ ಕೊಡಿ ಅಂತ ಕೇಳ್ತಾರೆ. ಒಬ್ಬ ಉಪಮುಖ್ಯಮಂತ್ರಿಯಾಗಿ ನಿಮ್ಮ ಸಮುದಾಯದ ಹೆಣ್ಣು ಮಗಳಿಗೋಸ್ಕರ ಇಡೀ ರಾಜ್ಯ, ಇಡೀ ರಾಜ್ಯ ಅಲ್ಲ ದೇಶ ಇವತ್ತು ಏನೋ ಧರ್ಮ ಬಿಟ್ಟು ಜಾತಿಗಳನ್ನ ಬಿಟ್ಟು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಜಡ್ಜ್ಮೆಂಟ್ ಕಾಪಿಗಳು ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಜಡ್ಜ್ಮೆಂಟ್ ಕಾಪಿ ಸಮೇತ ಹೇಳ್ತಾ ಇದ್ರೆ ನೀವು ಕೇಳ್ತೀರಿ, ಜಡ್ಜ್ಮೆಂಟ್ ಕಾಪಿ ಎಲ್ಲಿದೆ, ಅಕ್ವಿಟಲ್ ಕಮಿಟಿ ರಚನೆ ಮಾಡುವಂತ ಎಲ್ಲಿದೆ, ಆ ಕಾಪಿ ತಂದ್ಕೊಡಿ ಅಂತ ಕೇಳ್ತೀರಿ. ಇದು ನೀವು ಆಡಳಿತ ವ್ಯವಸ್ಥೆಯ ಒಂದು ಭಾಗವಾಗಿರುವಂತವರು, ನೀವು ಈ ರೀತಿ ಮಾತನಾಡಿದ್ರೆ ಹೇಗೆ? ನಿಮ್ಮ ಸಮುದಾಯದ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, 13 ವರ್ಷಗಳಿಂದ ಬರ್ಬರವಾಗಿ ಅತ್ಯಾಚಾರ ಮಾಡಿದ್ದಾರೆ, ಯಾರು ಕಂಡರಿಯದ ರೀತಿಯಲ್ಲಿ ಅತ್ಯಾಚಾರ ಮಾಡಿದ್ದಾರೆ, ಹತ್ಯೆ ಮಾಡಿದ್ದಾರೆ, ಜಡ್ಜ್ಮೆಂಟ್ ಕಾಪಿ ಹೇಳ್ತಾ ಇದೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿದ್ದಾರೆ. 2 ಕೋರ್ಟು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ 1 ವರ್ಷದಿಂದ ಹೇಳ್ತಿದ್ರು ಸಹ ನೀವು ಸರ್ಕಾರದವರು ಕಣ್ಣು ಮುಚ್ಕೊಂಡು ಕೂತಿದ್ದೀರಿ. ಮುಖ್ಯಮಂತ್ರಿಗಳು ಹೇಳ್ತಾರೆ ನಾನು ವಕೀಲ ಇದ್ದೀನಿ, ಜಡ್ಜ್ಮೆಂಟ್ ಕಾಪಿ ನಾನು ಓದ್ತೀನಿ ಅಂತೇಳಿ 1 ವರ್ಷದಿಂದ ಅವರು ಓದಿಲ್ಲ. ನೀವು ಸಮುದಾಯದ ಹೆಣ್ಣು ಮಗಳು ಬಂದ್ಲು ಅಂತಲೂ ಕೇಳಿಲ್ಲ. ಹೋಗ್ಲಿ DCM ಆಗಿ ಬಂದಿದ್ದೀನಿ, ಒಬ್ಬ ಹೆಣ್ಣು ಮಗಳು ಮನವಿ ಕೊಟ್ಟಿದ್ದಾರೆ, ಅದನ್ನ ನಾನು ಪರಿಶೀಲನೆ ಮಾಡಿ ಅದು ಆಕ್ಷನ್ ತಗೊಳ್ತೀನಿ ಅಂತಲೂ ಹೇಳಿಲ್ಲ. ಹೀಗಾದ್ರೆ ಹೇಗ್ರಿ? ನನಗೆ ಪೇಪರು ಪೆನ್ ಕೊಡ್ರಿ, ಪೇಪರು ಪೆನ್ ಕೊಡ್ರಿ, ನಾನು ಆಡಳಿತ ನಡೆಸ್ತೀನಿ ಅಂತ ಹೇಳಿದ್ರಲ್ಲ ನೀವು. ನಿಮಗೆ ಪೇಪರು ಪೆನ್ ನಿಮ್ಮ ಹತ್ರ ಇದೆ, 2 ವರ್ಷ ಮುಗಿದೋಗಿದೆ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ ನಿಮ್ ಕೈಲಿ ಆಗ್ತಾ ಇಲ್ವಾ? ನೀವು ಏನೂ ಮಾಡಬೇಡ್ರಿ ಸ್ವಾಮಿ. ನೀವು ಯಾರೋ ಹೇಳ್ತಾರಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟ್ಗೆ ಹೋಗೋದು ಗೊತ್ತಿದೆ ರೀ. ಅದಕ್ಕೆ ಮುಂಚಿತವಾಗಿ ನ್ಯಾಯಾಲಯ ಕೊಟ್ಟಿರುವಂತಹ ಅಕ್ವಿಟಲ್ ಕಮಿಟಿ ರಚನೆ ಮಾಡುವಂತ ಹೇಳಿರುವಂತದನ್ನ ಅದನ್ನು ಪೂರೈಸ್ಬೇಕಲ್ಲ, ಯಾತಕ್ಕೆ ಪೂರೈಸ್ತಾ ಇಲ್ಲ? ನೀವು ಸರ್ಕಾರದವರು ಇದನ್ನ ನಿರ್ಲಕ್ಷ್ಯ ಮಾಡಿಕೊಂಡು ಕೋರ್ಟ್ ಆದೇಶವನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ, ಆ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಆ ಹೆಣ್ಣು ಮಗಳು ಕೇಳಿರುವಂತದ್ದು ಏನು? ನ್ಯಾಯ ಕೊಡಿ ಅಂತ ಕೇಳ್ತಾ ಇರೋದು, ನಿಮ್ಮ ಹತ್ರ ಪೈಸಾ ಕೇಳ್ತಿಲ್ಲ. ನೀವು ಏನೇನ್ ಭಾಷಣ ಮಾಡ್ತಾ ಇದ್ದೀರಿ, ಏನೇನು 100 100 DK Shivakumar ಇರ್ತೀರಿ ಅಂತೀರಲ್ಲ, 100 DK Shivakumar ತಗೊಂಡು ನಾವೇನ್ ಮಾಡನ್ರಿ? ಒಬ್ಬ ಸಮುದಾಯದ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸದೇ ಇರುವಂತವ್ರು ಉದ್ದುದ್ದ ಭಾಷಣ ಮಾಡ್ತೀರಿ ಸಮುದಾಯಗಳಲ್ಲಿ.
ನೀವು 100 DK Shivakumar ತಗೊಂಡು ನಾವೇನ್ ಮಾಡೋಣ? ಒಂದು ಹೆಣ್ಣು ಮಗಳು, ಜಾತಿ ಬಿಟ್ಟು ಬಿಡಿ, ನಿಮ್ಮ ಸಮುದಾಯ ಬಿಟ್ಟು ಬಿಡಿ, ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ರಿ DK Shivakumar ಅವರೇ, DCM ಅವರೇ ಅಂತ ಕೊಟ್ರೆ ಅದನ್ನೂ ಸಹ ನೀವು ಕಾಪಿ ತಂದ್ಕೊಡಿ, ನಾನು ನೋಡ್ತೀನಿ. ಒಬ್ಬ DCM ಆಗಿ ಮುಖ್ಯಮಂತ್ರಿಯ ನೆಕ್ಸ್ಟ್ ನಾನೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಒಂದು ಹೆಜ್ಜೆ ಮುಂದೆ ಇರುವಂತವ್ರು, ಒಂದು ಹೆಜ್ಜೆ ಮಾತ್ರ ಬಾಕಿ ಇರುವಂತವ್ರು, ನೀವು ಒಂದು ರಿಪೋರ್ಟ್ ತೆಗೆಸ್ಕೊಳಕ್ ಆಗ್ತಾ ಇಲ್ಲ ಅನ್ನೋದು ಬಿಟ್ಟುಬಿಟ್ಟು ನೀವೇನೋ ಮನವಿ ತಗೊಂಡ್ರಿ, ಇಸ್ಕೊಂಡ್ರಿ, ಇಟ್ಕೊಂಡ್ರಿ, ಹೇಳಿದ್ರಿ, ಆಯ್ತು ಬನ್ನಿ ಅಂತ ಹೋದ್ರಿ, ಮುಗಿದೋಯ್ತಾ? ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಕರ್ನಾಟಕದಲ್ಲಿ ಎಲ್ಲ ಕಡೆ ಅತ್ಯಾಚಾರ ಆಗ್ತಾ ಇದೆ. ಒಂದು ಹೆಣ್ಣು ಮಗಳಿಂದ ಪಾಠ ಕಲೀಲಿ ಅಂತ ನಾವು ಮಾಡ್ತಾ ಇದ್ರೆ, ನೀವು ಒಬ್ಬ ಉಪಮುಖ್ಯಮಂತ್ರಿಯಾಗಿ, ಒಂದು ಸಮುದಾಯದ ನಾಯಕರಾಗಿ ಈ ರೀತಿ ನಡ್ಕೊಂಡಿರೋದು ಎಷ್ಟು ಸರಿ? ಆ ಹೆಣ್ಣು ಮಗಳು ನೋಡಿ, ನಮ್ಮ ಸಮುದಾಯದ ಮಂದಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಬಂದಿದ್ದಾರೆ, ಅವರಿಗೆ ನಾವು ಅವರಿಂದ ನಮ್ಗೆ ಅನುಕೂಲ ಆಗುತ್ತೆ, ಅವ್ರು ನನ್ನ ಮಗಳು ನ್ಯಾಯ ಕೊಡಿಸ್ತಾರೆ ಅಂತೇಳಿ ಆಸೆಯಿಂದ ಬಂದ್ರೆ ನೀವು ನಡ್ಸ್ಕೊಂಡಿದ್ ರೀತಿ ಯಾವ ತರ ಇತ್ತು, ಯಾವ ರೀತಿ ಇತ್ತು ವಿಚಾರ ಮಾಡ್ಬೇಕಲ್ವಾ? ಉದ್ದುದ್ದ ಭಾಷಣ ಮಾಡ್ತೀರಿ, ಉದ್ದುದ್ದ ಭಾಷಣ ಮಾಡ್ತೀರಲ್ಲ, ನಿಮ್ಮ ರಾಜಕೀಯ ಎಲ್ಲಾದ್ರೂ ಇಟ್ಟುಬಿಡಿ ಸ್ವಾಮಿ. ಹೆಣ್ಣು ಮಕ್ಕಳ ವಿಚಾರ ಬಂದಾಗ ಸೌಜನ್ಯ ಒಂದೇ ಕೇಸ್ ಆಗಿಲ್ಲ ಅಲ್ಲಿ, ವೇದವಲ್ಲಿ, ಪದ್ಮಲತಾ, ಆನೆ ಮಾವುತನ ಕೇಸು, ಎಷ್ಟು ಕೇಸುಗಳಾಗಿದ್ದಾರೆ? ಯಾಕೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ವಾ ನಿಮ್ಗೆ? ನಿಮ್ಗೆ ಯಾರನ್ನ ಹೊಗಳಬೇಕು, ಯಾರನ್ನ ಮಾಡಬೇಕು ಅದು ನಿಮ್ಮ ವೈಯಕ್ತಿಕ, ಅಲ್ಲಿ ಬದ್ಧತೆ ತೋರಿಸುತ್ತೆ ನಿಮಗೆ. ಅಲ್ಲಿ ಎರಡು ಮನವಿಗಳನ್ನ ಕೊಟ್ಟಾಗ ಒಂದು ಮನವಿಯನ್ನ ಕಾಟಾಚಾರಕ್ಕೆ ಇಸ್ಕೊಳ್ತೀರಿ, ಮತ್ತೊಂದು ಕಡೆ ಹೋಗಿ ಹೊಗಳ್ತೀರಿ ಅಂತಂದ್ರೆ ಏನ್ ಅರ್ಥ ಇದು? ಏನ್ ಅರ್ಥ? ಹಾಗಾದ್ರೆ ನಿಮಗೆ ಹೆಣ್ಣು ಮಗಳ ನ್ಯಾಯಕ್ಕಿಂತ ಅಧಿಕಾರನೇ ಮುಖ್ಯ ಆಗೋಯ್ತಾ? ನೀವು ಈ ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ ಸಂವಿಧಾನಬದ್ಧವಾಗಿ ನೀವೊಬ್ಬ ಸಚಿವರು, ಉಪಮುಖ್ಯಮಂತ್ರಿಗಳು, ಜವಾಬ್ದಾರಿಯುತವಾದಂಥ KPCC ರಾಜ್ಯಾಧ್ಯಕ್ಷರು ನೀವು, ನಿಮಗೆ ಅಷ್ಟು ಜವಾಬ್ದಾರಿ ಇಲ್ದಂಗೆ ಆಗೋಯ್ತಲ್ಲ ರೀ. ನಾವುಗಳು ಆ ಸಮುದಾಯದವರಲ್ಲ, ಸಮೀರು ಆ ಸಮುದಾಯ ಆ ಧರ್ಮದವನೇ ಅಲ್ಲ. ಸಮೀರ್ ಮಾತಾಡ್ತಾನ್ರಿ, ಅವನ ಮೇಲೆ ಕೇಸುಗಳಾಕಿ ಅವನ ವಿಡಿಯೋಗಳನ್ನ ಡಿಲೀಟ್ ಮಾಡಿ 10 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕ್ತಾರೆ. ಸಮೀರ್ ಏನ್ರಿ, ಅವ್ರ ಅನ್ಯ ಧರ್ಮದವರಾದ್ರೂ ಸಹ ಹೆಣ್ಣುಮಗಳ ಬಗ್ಗೆ ತಿಳಿಬೇಕು ಅಂತೇಳಿ ವಿಡಿಯೋ ಮಾಡಾಕದ್ನಲ್ಲ. ಈ ಹೋರಾಟಗಾರರನ್ನ ದಾರಿ ತಪ್ಪಿಸ್ಬೇಕು, ಹೋರಾಟಗಾರರನ್ನ ಬಾಯಿ ಮುಚ್ಚಿಸ್ಬೇಕು ಅಂತ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡಿಸಿದ್ರಲ್ಲ. ಈ ಹೋರಾಟಗಾರರನ್ನ ಆತ್ಮಸ್ಥೈರ್ಯ ಕುಗ್ಗಿಸ್ಬೇಕು ಅಂತ ಹೇಳ್ಬಿಟ್ಟು ಅವರ ಮೇಲೆ ಇಲ್ಲ ಸಲ್ಲದ ಏನೋ ಈ ನಕಲಿ ಹೋರಾಟ, ಹಿಂದೂ ಹೋರಾಟಗಾರರು ಅಂತ ಹೇಳ್ಕೊಂಡಿದಾರಲ್ಲ, ಚಕ್ರವರ್ತಿ ಸೂಲಿಬೆಲೆ, ಕಿರಿಕ್ ಕೀರ್ತಿ, ಪುನೀತ್ ಕೆರೆಹಳ್ಳಿ, ಇವನ್ನೆಲ್ಲ ಮುಂದೆ ಬಿಟ್ಬಿಟ್ಟು, ವಸಂತ್ ಗಿಳಿಯರನ್ನೆಲ್ಲ ಬಿಟ್ಟುಬಿಟ್ಟು ಏನು ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತಂತವ್ರು ಈಗ ಹಿಂದೂಗಳ ಮೇಲೆ ಎತ್ತು ಕಟ್ಟುವಂಥದ್ದು, ಆತ್ಮಸ್ಥೈರ್ಯ ತುಂಬಿಸುವಂತ ಕೆಲಸ ಮಾಡ್ತಾ ಇದಾರಲ್ಲ. ಇವೆಲ್ಲ ನಿಮ್ಗೆ ಗೊತ್ತೇ ಇಲ್ವಾ? ನಿಮಗೆ ಗೊತ್ತಿಲ್ಲ, ನಿಮ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ನಿಮ್ಗೆ ಗೊತ್ತಾಗಲ್ವಾ?
ಇದು ವಾಸ್ತವ. ಇದರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನಿಮಗೆ ಇಲ್ಲಿ ಸಮಸ್ಯೆ. ಯಾಕೆ ಯಾಕೆ ಕಾಮ ಏನೋ ಒಳಗಡೆ ಇರುವಂತಹ ಕಾಮುಕನನ್ನ ನೀವು ಕಂಡುಹಿಡಿಯಕ್ಕಾಗುತ್ತೇನ್ರಿ? ಏನೋ ಅವನ್ಯಾರೋ ಉತ್ತರ ಭಾರತದಲ್ಲಿ ಎಷ್ಟು ಜನ ಈ ಕಾವಿದಾರಿಗಳು, ಶ್ವೇತಧಾರಿಗಳು ಇವತ್ತು ಜೈಲಿನಲ್ಲಿ ಕೊಳಿತಾ ಇದ್ದಾರೆ ಕಾಮದ ವಿಚಾರವಾಗಿ, ಗೊತ್ತಿದೆಯಲ್ಲ? ನಮ್ಮ ಚಿತ್ರದುರ್ಗದ ಶಿವಮೂರ್ತಿ ನಮ್ಮ ಕಣ್ಣು ಮುಂದೆ ಇದೆಯಲ್ರಿ. ತುಮಕೂರಿನ ಒಬ್ಬ ಯಾರೋ ಒಬ್ಬ ಕಾವಿದಾರಿ ಮತ್ತೊಬ್ಬ ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು ಯಾರ ಮನಸ್ಸಿನಲ್ಲಿ, ಯಾವ ಇದರಲ್ಲಿ, ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲನ್ರಿ. ಯಾಕ್ರಿ? ಸೌಜನ್ಯ ಅತ್ಯಾಚಾರ ಆದ ನಂತರ, ಸೌಜನ್ಯ ಕೇಸ್ ಹೊರಗಡೆ ಬಂದ ನಂತರ, ಹೋರಾಟಗಳು ಪ್ರಾರಂಭ ಆದ ನಂತರ ಯಾತಕ್ರಿ ಅಲ್ಲಿ ಅತ್ಯಾಚಾರಗಳಾಗ್ತಾ ಇಲ್ಲ? ಯಾತಕ್ಕಲ್ಲಿ ಕೊಲೆಗಳಾಗ್ತಾ ಇಲ್ಲ? ಅಂದ್ರೆ ಸೌಜನ್ಯ ಈಗಾಗಲೇ ಅತ್ಯಾಚಾರ ಆಗ್ತಾ ಇರೋದನ್ನ, ಕೊಲೆ ಆಗ್ತಾ ಇರೋದನ್ನ ತಡಿತಾ ಇದ್ದಾರೆ ಅಂತಂದ್ರೆ ಅರ್ಥ ಅದು. ಹಿಂದೆ ಯಾಕ್ರಿ 468 ಕೊಲೆಗಳ ಇದು ಅಸಹಜ ಸಾವುಗಳಾಗಿದ್ದಾವೆ? ಯಾಕಾಗಿದ್ದಾವೆ? ಈಗ ಯಾಕೆ ಆಗ್ತಾ ಇಲ್ಲ? ಇದನ್ನೆಲ್ಲ ಹೆಮ್ಮೆ ಪಡಬೇಕಾಗಿರುವಂಥದ್ದು. ನಿಮ್ಮ ಸಮುದಾಯದ ಹೆಣ್ಣು ಮಗಳ ಪರವಾಗಿ ಇಡೀ ದೇಶ, ಇಡೀ ಇಡೀ ವಿಶ್ವ ಕೂಗ್ತಾ ಇದೆ. ನಾನು ಆ ಸಮುದಾಯದ ಒಬ್ಬ ನಾಯಕನಾಗಿ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಬಂದು ನಿಮ್ ಜೊತೆ ನಾವಿದ್ದೀವಿ ಅಂತ ಹೇಳುವಷ್ಟು ಔದಾರ್ಯ ನಿಮ್ಮಲ್ಲಿಲ್ವಾ? ನಾವು ಯಾಕೆ ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದೀವಿ ಅಂತಂದ್ರೆ, ಕುಸುಮಾವತಿ ಅವರು ನಮ್ಮ ಸಮುದಾಯದ ಒಬ್ಬ ನಾಯಕ ಬಂದಿದ್ದಾರೆ, DCM ಬಂದಿದ್ದಾರೆ ಅಂತೇಳಿ ಮನವಿ ತಂದು ಕೊಟ್ಟಿರುವಂತದ್ದು. ನಾವೇನು ಇಲ್ಲಿ ಜಾತಿ ತರಬೇಕಾಗಿಲ್ಲ, ಧರ್ಮ ತರಬೇಕಾಗಿಲ್ಲ, ನಮಗ್ ಗೊತ್ತಿದೆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಗೆ ಗೊತ್ತೇ ಇದೆ. ಇವತ್ತೆಲ್ಲ ನ್ಯಾಯ ಸಿಕ್ಕೇ ಸಿಗುತ್ತೆ. ಈಗಾಗಲೇ ಆ ಕಾಮುಕರು ನರಳಿ ನರಳಿ ಸಾಯ್ತಾ ಇದ್ದಾರೆ, ಮಾನಸಿಕವಾಗಿ ನರಳ್ತಾ ಇದ್ದಾರೆ. ಅವ್ರನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರವಾಗಿ, ಅವ್ರನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರವಾಗಿ ಸರ್ಕಾರದ ಕೈ ಕಾಲು ಇಟ್ಕೊಳ್ಳೋದು, ಮತ್ತೊಂದ್ ಕಡೆ ಕೈ ಕಾಲು ಇಟ್ಕೊಳ್ಳೋದು, ಮತ್ತಾರಿಗೋ ದುಡ್ಡು ಕೊಡೋದು, ಮತ್ತೇನೋ ವಿಡಿಯೋಗಳನ್ನ ಮಾಡಿಸೋದು, ಡಿಲೀಟ್ ಮಾಡಿಸೋದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅವರು. ಎಲ್ಲವನ್ನೂ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಅವರು ನೆಮ್ಮದಿಯಾಗಿಲ್ಲ ಅಂತ. ನಾವೆಲ್ಲ ನೆಮ್ಮದಿಯಾಗಿದ್ದೀವಿ, ನಾವೆಲ್ಲ ಸಂತೋಷವಾಗಿದ್ದೀವಿ, ನಾವೆಲ್ಲರಿಗೂ ಆತ್ಮಸ್ಥೈರ್ಯ ಇದೆ, ನಮಗೆ ನಂಬಿಕೆ ಇದೆ. ಒಂದಲ್ಲ ಒಂದು ದಿವಸ ಅತಿ ಶೀಘ್ರದಲ್ಲಿಯೇ ಈ ಕಾಮುಕರ ಮುಖವಾಡ ಬಯಲಾಗುತ್ತೆ, ಕಾಮುಕರ ಮುಖವಾಡ ಬಯಲಾಗುತ್ತೆ. ಅವರನ್ನ ಬೀದಿಗೆ ತಂದೇ ತರ್ತೀವಿ, ಜನರ ಮುಂದೆ ನಿಲ್ಸೇ ನಿಲ್ಲಿಸ್ತೀವಿ ಅಂತೇಳಿ ನಮಗೆ ನಂಬಿಕೆ ಇದೆ. ನಾವು ಮಾಡೇ ಮಾಡ್ತೀವಿ. ಈಗ ಪ್ರಶ್ನೆ ಬಂದಿರುವುದು, ನಿಮ್ಮ ಸಮುದಾಯದ ಹೆಣ್ಣು ಮಗಳು ನಿಮಗೆ ಸಮುದಾಯದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ ಮನವಿ ಕೊಟ್ಟಾಗ ನೀವು ನಡೆದುಕೊಂಡಂತಹ ರೀತಿಗೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಅನ್ಯಾಯದ ವಿರುದ್ಧ ನಿಂತುಕೊಳ್ಳುತ್ತೆ, ನ್ಯಾಯದ ಪರವಾಗಿ ಮಾತನಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.